ನೋಡಿದೆ ನಾನು ಕೆ.ಆರ್ ಹಾಸ್ಪಿಟ್ಲಲ್ಲಿ ವೀಲ್ ಚೇರ್ ಇಲ್ಲದೆ ಒಬ್ಬ ವೃದ್ಧೆಯನ್ನು ಪ್ಲಾಸ್ಟಿಕ್ ಚೇರಲ್ಲಿ ಎತ್ಕೊಂಡು ಹೋಗ್ತಾರಂಥದ್ದನ್ನು ನಾನು ಅದ್ರ ಬಗ್ಗೆ ಈಗ ಡೀನ್ ಹತ್ರನೂ ಮತ್ತು ಸೂಪ್ರೆಂಟ್ ಹತ್ರ ಮತ್ತು RMO ಹತ್ರ ಮೂರು ಜನದ ಹತ್ರನೂ ನಾನು ಮಾತಾಡಿದ್ದೀನಿ. ವೀಲ್ ಚೇರ್ಗಳು ಆ್ಯಕ್ಚುಲಿ 15 ವೀಲ್ ಚೇರ್ ಐತೆ ಮತ್ತು 14 ಸ್ಟ್ರಕ್ಚರ್ಸ್ ಐತೆ. ಅದ್ರ ಜೊತೆಗೆ 250 ಜನ ಔಟ್ಸೋರ್ಸಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಕೆ.ಆರ್ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂತೆ 250 ಜನನ ಔಟ್ಸೋರ್ಸಲ್ಲಿ ಎಂಪ್ಲಾಯೀಸ್ಗಳನ್ನ ತಗೊಂಡಿರುವಂಥದ್ದು. ಅವರೆಲ್ಲರೂ ಏನು ಮಾಡ್ತಾಯಿದ್ದಾರೆ ಅಮ್ಮ, ಏನಕ್ಕೆ ಅವ್ರು ಯಾರೂ ಇಲ್ಲ ಮತ್ತು ವೀಲ್ ಚೇರ್ಗಳು ಏನಾಗಿದೆ ಅಂತ ಅಂದ್ಬಿಟ್ಟು ಡೀನ್ ಆದಂಥ ದ್ರಾಕ್ಷಾಯಣಿ ಮೇಡಮ್ ಅವ್ರನ್ನ ನಾನು ಕೇಳಿದೆ. ಅವರು ಇಲ್ಲ, ಆ ಥರದ್ದೇನು ಅವಘಡಗಳು ನಡೆದಿಲ್ಲ ಅಂತ ಅಂದರು. ನಾನು ಈಗ ದೃಶ್ಯ ಮಾಧ್ಯಮದಲ್ಲಿ ನೋಡಿದೆ ನಾನು, ನೀವ್ಯಾಕೆ ಅದನ್ನು ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಇದು ತಪ್ಪು, ಇದು ನಾನೀಗ ಬರ್ತಾಯಿದ್ದೀನಿ ಅಂತ ಹೇಳಿದ್ದೀನಿ. ನಾನೀಗ ಅಲ್ಲಿಗೆ ಹಾಸ್ಪಿಟ್ಲಿಗೆ ನೇರವಾಗಿ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ಯಾರು ಇದರಿಂದ ಇದಕ್ಕೆ ಕಾರಣಕರ್ತರು ಯಾರು, ಅವ್ರ ಬಗ್ಗೆ ಕ್ರಮ ವಹಿಸುವಂಥ ಕೆಲಸವನ್ನು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಮಂತ್ರಿಗಳಿಗೆ ಇಬ್ರಿಗೂ ಹೇಳುವಂಥ ಕೆಲಸನ ನಾನು ಮಾಡ್ತೀನಿ. ಈಗ ಮೈಸೂರು ಜಿಲ್ಲೆಗೆ ಹಳೇ ಮೈಸೂರು ಪ್ರಾಂತ್ಯಕ್ಕೆ ಇದು ಮೊದಲನೇ ಆಸ್ಪತ್ರೆ. ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಮಡಿಕೇರಿ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಚನ್ನಪಟ್ಟಣ, ರಾಮನಗರ ಈ ಥರದ ಪ್ರದೇಶಗಳಿಗೆ ಹಳೇ ಹಾಸ್ಪಿಟ್ಲ್ ಇದು. 100 ವರ್ಷ ತುಂಬಿಸ್ತಾ ಇರುವಂಥ ವರ್ಷ ಇದು. ಸೆಪ್ಟೆಂಬರ್ಗೆ ನಾವು ಶತಮಾನೋತ್ಸವ ಆಚರಣೆಯನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಗ್ರ್ಯಾಂಟ್ನ ಈಗಾಗಲೇ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮತ್ತು ಈ ಹಾಸ್ಪಿಟ್ಲು ಸಾಲಲ್ಲ ಮೈಸೂರು ಜಿಲ್ಲೆಗೆ ಅಂತ ಅಂದ್ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಡಿಸ್ಟಿಕ್ ಹಾಸ್ಪಿಟ್ಲ್ ಇರ್ಬೋದು, ಟ್ರಾಮಾ ಸೆಂಟ್ರ್ ಇರ್ಬೋದು, ಜಯದೇವ ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು, ಮತ್ತು ಕಿದ್ವಾಯಿ ಘಟಕವನ್ನು ಒಂದನ್ನು ಈಗ ಓಪನ್ ಮಾಡಿದ್ದಾರೆ. ಮತ್ತು ಈ ಬಡ್ಜೆಟಲ್ಲಿ ನೆಫ್ರೋಯೂರಾಲಜಿಗೆ ಒಂದು ಘಟಕವನ್ನು ಮಾಡ್ತಾಯಿದ್ದಾರೆ. ಜೊತೆಗೆ 100 ಜನ ಏನು ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥ, ಕಿಡ್ನಿ ಫೇಲ್ಯೂರ್ ಆಗಿ ಡಯಾಲಿಸಿಸ್ ಮಾಡಿಸ್ಕೊಳ್ಳುವಂಥವ್ರಿಗೆ 100 ಬೆಡ್ಸ್ನ ಎನ್ಹ್ಯಾನ್ಸ್ ಮಾಡಿದ್ದಾರೆ. ಇದೆಲ್ಲವನ್ನು ಮಾಡಿರುವಂಥ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಇದು ಆಗಬಾರ್ದಿತ್ತು. ಇದು ನಿಜವಾಗ್ಲೂ ಇದು ಭಾರಿ ನಮಗೂ ಮನಸ್ಸಿಗೆ ಬೇಜಾರಾಗುವಂಥ ವಿಚಾರ.
ಸರ್, ವೀಲ್ ಚೇರ್ ಇದ್ರು ಸರ್, ಅದಕ್ಕೆ ಚೈನ್ ಹಾಕಿ ಕಟ್ಟಾಕಿದ್ದಾರೆ. ಅದಕ್ಕೆ
ಅದನ್ನು ನಾನು ನೋಡಿದೆ ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ, ಚೈನ್ನ ಕಟಾಕಿರುವಂಥದ್ದು ನಿಮ್ಮ ಟಿವಿಗಳಲ್ಲಿ ನಾನು ನೋಡಿದೆ.
ಕೇಳಿದಾಗ ಏನದು ಸರ್ ಅಂತ ಅವ್ರಿಗೆ ಫೋನ್ ಮಾಡಿ ಕೇಳಿದ್ರಲ್ಲ ಅವ್ರಿಗೆ ದಾಕ್ಷಾಯಣಿ.
ಫೋನ್ ಮಾಡಿದೆ ನಾನು. ಫೋನ್ ಮಾಡಿದ್ದಕ್ಕೆ ಇಲ್ಲ, ಆ ಥರದ್ದು ಏನು ಆಗಿಲ್ಲ ಅಂತಂದರು. ಅದು ಲಕ್ಷ್ಮೀ ವಿಲಾಸ್ ವಾರ್ಡ್ ಅಂತ ಅಂದ್ಬಿಟ್ಟು ಆ ವಾರ್ಡಲ್ಲಿ ಅದನ್ನು ಕಟಾಕಿರುವಂಥದ್ದು. ಅದನ್ನು ನಾನು ಕಣ್ಣಾರ ನೋಡಿದ್ದೀನಿ, ನೀವು ಹೋಗಿ ನೋಡ್ರಿ ಈಗ ಅದನ್ನು ಅಂತ ಅಂದ್ಬಿಟ್ಟು ಹೇಳಿದ್ದೀನಿ ನಾನು. ಈಗ ನಾನು ಅಲ್ಲಿಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ಇದರಿಂದ ಯಾರು ಈ ಅಚಾತುರ್ಯ ಆಗೋದಕ್ಕೆ ಕಾರಣ ಯಾರು, ಅವ್ರ ಬಗ್ಗೆ ಕ್ರಮ ವಹಿಸುವಂಥ ಕೆಲಸವನ್ನು ಖಂಡಿತವಾಗಿ ನಾನು ಮಾಡಿಸ್ತೀನಿ.
ಈ ಡೀನ್ ಅವ್ರ ನಿರ್ಲಕ್ಷ್ಯನೇ ಹೇಗೆ ಸರ್ ಅಂತ ಇದು?
ನಿರ್ಲಕ್ಷ್ಯ ಅಂತ ಅನ್ನೋದಕ್ಕಿಂತ ಇದು ನಿಜವಾಗ್ಲೂ ಬೇಜವಾಬ್ದಾರಿ ಅಂತ ಅನ್ನೋದಕ್ಕಿಂತ ಇದು ಅಮಾನವೀಯ ಕೃತ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಒಬ್ಬ ವಯಸ್ಸಾದ ವೃದ್ಧೆಯನ್ನು ಕರ್ಕೊಂಡು ಹೋಗ್ಬೇಕಾದ್ರೆ, ಪ್ಲಾಸ್ಟಿಕ್ ಚೇರಲ್ಲಿ ಎತ್ಕೊಂಡು ಹೋಗ್ಬೇಕಾದ್ರೆ ಕೈ ಜಾರಿ ಏನಾದ್ರು ಬಿದ್ದು ಅವ್ರ ಸೊಂಟಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅವ್ರು ಇನ್ನೂ ಏನು ಅವ್ರೀಗ ಆ ಕಾಯಿಲೆ ಇದೆ ಅದನ್ನು ಸುಧಾರಿಸ್ಕೊಳಕ್ಕೆ ಬಂದಿದ್ದಂಥವ್ರಿಗೆ ಇನ್ನೂ ದೊಡ್ಡ ಕಾಯಿಲೆ ಆಗುವಂಥದ್ದು ವಿಚಾರ. ಅದರಿಂದ ಅದನ್ನು ನಾನೇ ಸ್ವತಃ ಹೋಗಿ ಪರಿಶೀಲನೆ ಮಾಡಿ ಅದಕ್ಕೆ ಕ್ರಮ ವಹಿಸುವಂಥ ಕೆಲಸನ ಮಂತ್ರಿಗಳಿಗೆ ನಾನು ಹೇಳ್ತೀನಿ. ನಾನು ನಮಸ್ತೆ.
Right sir, thank you, thank you.